ರಿಪೋರ್ಟ್ ಆಯಾ ಸಂಸ್ಥೆಗಳಿಂದ ತಗೊಳ್ಳೋಣ.
ವಿಶೇಷವಾಗಿ ನಮ್ಮ ಪರವಾಗಿ ನಿಮ್ಗೆ, ನಮ್ಮೆಲ್ಲರ ಪರವಾಗಿ ನಿಮ್ಗೆ ನಾವು ಅಭಿನಂದಿಸ್ತೀವಿ, ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಯಾಕಂದ್ರೆ ಸುಮಾರು ಸಭೆ ಸ್ಟಾರ್ಟ್ ಆಗಿ 2 ತಾಸಾದ್ರೂ ಕೂಡ ಆಯುಕ್ತರು, ನೀವು, ಮಹಾನಗರ ಪಾಲಿಕೆ ಆಯುಕ್ತರು ನಮ್ಮ ಎಲ್ಲಾ ನಮ್ಮ ತೊಂದರೆಗಳನ್ನ, ಸಮಸ್ಯೆಗಳನ್ನ ನೀವು ಕೇಳ್ತಾ ಇದ್ದೀರಿ, ಅಲ್ಲೇ ಉತ್ತರವನ್ನು ಕೂಡ ಕೊಡ್ತಾ ಇದ್ದೀರಿ, ಅಲ್ಲೇ ಕೂಡ ಬಗೆಹರಿಸುವಂತ ಕೆಲಸ ಮಾಡ್ತಾ ಇದ್ರಿ. ವಿಶೇಷವಾಗಿ ನಿಮ್ಗೆ ನಾವು ನಿಜವಾದ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಚಿಂತನ ಮಂಥನ ಸಭೆ ಒಳಗಡೆ ಸರ್ ಎಲ್ಲ ಇಲಾಖೆ ಅಧಿಕಾರಿಗಳನ್ನ, ಉಪನಿರ್ದೇಶಕರಾಗಿರ್ಬೋದು, ಸಹಾಯಕ ನಿರ್ದೇಶಕರಾಗಿರ್ಬೋದು, ಅಂತ ಅಧಿಕಾರಿಗಳು ಬರೋದ್ರಿಂದ ಎಲ್ಲ ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳನ್ನ ಒಬ್ಬರು ಯಾರಾದ್ರೂ ಉಪಸ್ಥಿತಿ ಇರೋಂಗ ಆಗ್ಲಿ ಸರ್.
ಎಲ್ಲ
ಇಲಾಖೆ ಅಧಿಕಾರಿಗಳನ್ನ ಸರ್, ಶಿಕ್ಷಣ ಇಲಾಖೆ ಆಗಿರ್ಬೋದು.
ನೀವು ನನಗೆ ಅಜೆಂಡಾ ನಾವು ಸ್ವಲ್ಪ ಮುಂಚಿತವಾಗಿ ಫಿಕ್ಸ್ ಮಾಡಿದೀವಂದ್ರೆ ಯಾವ ಡಿಪಾರ್ಟ್ಮೆಂಟ್ಸ್ ನಾವು ಸ್ವಲ್ಪ ಸೂಕ್ಷ್ಮತೆಯಿಂದ ನೋಡ್ತೀವೋ ಆ ಡಿಪಾರ್ಟ್ಮೆಂಟ್ಸ್ನೇ ಕರ್ಸೋಣ.
ಹ್ಞೂ ಸರ್,
ಅದರ್ವೈಸ್ ಇನ್ನೊಂದು KDP ಆಗುತ್ತೆ. ಹಂಗ್ ಬೇಡ, ನಾವು ಪ್ಲಾನ್ ಮಾಡಿಕೊಂಡು ಒಂದು 5 ಡಿಪಾರ್ಟ್ಮೆಂಟ್ ತಗೊಳ್ಳೋಣ.
ಹೌದು
ಅದರಲ್ಲಿರುವಂಥ ಸಮಸ್ಯೆಗಳನ್ನು ಮಾತ್ರ ನಾವು ಟಾರ್ಗೆಟ್ ಮಾಡೋಣ, ಅದೊಂದು ಮಾದರಿ ಆಗುತ್ತೆ.
ಚರ್ಚೆ. ಹಾ ಸರ್, ಹ್ಞೂ ಸರ್.
ಸೊ ನನ್ನ ಅನಿಸಿಕೆ ಅದು ಆ ಥರ
ಸರ್ ಇಲ್ಲ,
100 100
ಮಾಡೋಣ.
ನಿಜವಾಗ್ಲೂ
ಒಳ್ಳೆ ಒಳ್ಳೆ.
5 departments: education, health,
ಪ್ರಮುಖವಾಗಿ ಶಿಕ್ಷಣ ಇಲಾಖೆ.
ಶಿಕ್ಷಣ ಇಲಾಖೆ ಪ್ರಮುಖ. ಶಿಕ್ಷಣ ಇಲಾಖೆದವರು.
sanitation. ಈಗ ಶಾಲೆಗಳಲ್ಲಿ ಸ್ಯಾನಿಟೇಷನ್ ಸಮಸ್ಯೆ ಎಷ್ಟು ಇದೆ ಅಂದ್ರೆ ಎಲ್ಲ ಕಡೆ ಕಸ.
ಹೌದು
ಸ್ವಲ್ಪ ಅಟ್ಲೀಸ್ಟ್ ಶಾಲೆ ಆವರಣದಲ್ಲಿರ್ಬೋದು, ಶಾಲೆ ಎದುರುಗಡೆ ಇರ್ಬೋದು, ಆ ಕಸವನ್ನು ನಾವು ವಿಲೇವಾರಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಈ ಕಮಿಟಿ ಮೀಟಿಂಗ್ ಅಲ್ಲಿ ತಾವುಗಳು ವಾಲಂಟಿಯರ್ಸ್ ಆಗಿನೂ ಸುಮಾರು ಕೆಲಸ ಮಾಡ್ತೀರಾ, ತಮ್ಮ ಜೊತೆ ಅಧಿಕಾರಿಗಳು ನಾವು ಒಂದಾಗ್ತೀವಿ. ಸೊ ಎಲ್ಲೆಲ್ಲಿ ಟಾರ್ಗೆಟೆಡ್ ಏರಿಯಾಸ್ ಅಲ್ಲಿ ನಾವು ಕ್ಲೆನ್ಲಿನೆಸ್ ಡ್ರೈವ್ ಮಾಡಬೇಕು, ಪರಿಸರ ಸ್ನೇಹಿ ಚಟುವಟಿಕೆಗಳು ಮಾಡಬೇಕು, ಅದೆಲ್ಲ ಜೊತೆನಲ್ಲೇ ಮಾಡೋಣ. ಅದನ್ನು ಒಂದು ಐಟಮ್ ಇದರಲ್ಲಿ ಹಾಕೋಣ.
ಸರ್, ಇದಕ್ಕೆ ಪೂರಕವಾಗಿ ಶಾಲೆಗಳಲ್ಲಿ ಶೌಚಾಲಯಗಳಿವೆ, ಅಲ್ಲಿ ಕಾರ್ಪೊರೇಷನ್ದವರು ಹೋಗಿ ತೊಳೆಯೋದಿಲ್ಲ.
ಸರ್.
ಆಮೇಲೆ ಶಾಲೆಗಳಲ್ಲಿ ಭಂಗಿಗಳು ತೊಳೆಯುವಂಥ ನೌಕರಸ್ಥರು ಇಲ್ಲ. ನಿಜವಾಗ್ಲೂ ಆ ಶೌಚಾಲಯಗಳನ್ನು ನೋಡಿಬಿಟ್ರೆ ನೀವು ಭಾಳ ಅಯ್ಯಯ್ಯೋ ಅನಿಸುತ್ತೆ.
ಏನ್ ಸೊಲ್ಯೂಷನ್?
ಅದಕ್ಕೆ ನೀವು ಆ ಶಾಲೆಗೆ ಭಂಗಿ ಅನುದಾನ ಕೊಡ್ರಿ, ಅಲ್ಲಿ ಭಂಗಿ ಇಟ್ಕೊಳ್ಳಿ, ಅವ್ರು ಸ್ವಚ್ಛ ಮಾಡಲಿ.
ಭಂಗಿ ಅಲ್ಲ, ಪೌರ ಕಾರ್ಮಿಕ.
ಪೌರ ಕಾರ್ಮಿಕ ನಿರ್ಮಾಣ ಮಾಡ್ರಿ, ಅಲ್ಲಿ ನೇಮಿಸ್ರಿ, ಅಲ್ಲಿ ಅನುದಾನದಲ್ಲಿ ಕೊಡ್ಲಿ, ಆ ಶಾಲೆಯ ಅನುದಾನದಲ್ಲಿ ಆ ಪೌರ ಕಾರ್ಮಿಕರಿಗೆ ಪಗಾರ ಕೊಟ್ಟು ಆ ಶೌಚಾಲಯಗಳು ಸ್ವಚ್ಛ ಇರ್ತವೆ.
ಸರ್, ಇನ್ನೊಂದು ಸರ್, ಸರ್.
ಆಯ್ತು, ನಿಮ್ಮ ಆಪರ್ಚುನಿಟಿ, ನೀವು ಮಾತಾಡಿ, ನಾನು ಡೈವರ್ಟ್ ಮಾಡಲ್ಲ.
ಹಾ ಸರ್, ಇಲ್ಲಿ ಕೆಲವೊಂದು ವಿಚಾರಗಳಿದ್ದಾಗ ನಾವು ಅಂತ.
ಇಲ್ಲ ಇರ್ಬೋದು, ಆದ್ರೂ ನಾನು ಡೈವರ್ಟ್ ಮಾಡಲ್ಲ, ನೀವು ಮಾತಾಡಿ.
ಹಾ ಸರ್, ಅದ್ರ ಜೊತೆ ಎಲ್ಲಾ ಇಲಾಖೆ ಅಧಿಕಾರಿಗಳಲ್ಲಿ ಇದ್ರೆ ನೀವು ಹೇಳ್ದಾಗ ಒಂದ ಐದು ಇಲಾಖೆ ಅಧಿಕಾರಿಗಳು ಒಂದೊಂದು ಸಭೆ ಕರೆಸೋದ್ರಿಂದ ಆ ವಿಚಾರದ ಬಗ್ಗೆ ಸೂಕ್ತವಾದಂತಹ ಚರ್ಚೆಗಳಾಗ್ತದೆ ಸರ್.
ಇಲ್ಲಾಂದ್ರೆ ಡೈವರ್ಟ್ ಆಗ್ಬಿಡ್ತೀವಿ. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಈಗಲೇ ಡಿಸೈಡ್ ಮಾಡೋಣ.
ಹಾ
ಏನು ಉದಯ್, ಎಜುಕೇಶನ್ ಒಂದು, ಬಂಗಾರಪ್ಪರವರೇ, ಎಜುಕೇಶನ್ ಅದೇ ಶಿಕ್ಷಣ ಆಯ್ತು. ನೆಕ್ಸ್ಟ್ ಆರೋಗ್ಯ ಇಲಾಖೆ ಆಯ್ತು, ಸ್ಯಾನಿಟೇಷನ್ ಆಯ್ತು, ಅಂದ್ರೆ ನೈರ್ಮಲ್ಯತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ 4 ಆಯ್ತು.
ಆರೋಗ್ಯ ಇಲಾಖೆ. ಹ್ಞೂ ಸರ್. ಮಕ್ಕಳ ಕಲ್ಯಾಣ
ಇನ್ನೊಂದು
ಸ್ವಚ್ಛತೆ ಅಭಿವೃದ್ಧಿ ಸರ್, ಎರಡು ಗಮನ ಕೊಟ್ಟರೆ ಸಾಕು ಸರ್.
ಅಭಿವೃದ್ಧಿ ಅನ್ನೋದು ಬಹಳ ದೊಡ್ಡದು.
ಮೂಲಭೂತ ಸೌಕರ್ಯ, ಸ್ವಚ್ಛತೆ, ಅಭಿವೃದ್ಧಿ.
ಅಭಿವೃದ್ಧಿ ಅಂದ್ರೆ ದೊಡ್ಡದು.
ಅಭಿವೃದ್ಧಿ ಹೇಳ್ತೀವಿ.
ಸರ್.
ಕನ್ನಡ ಕಲ್ಚರ್,
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರ್ತಾರೆ ಸರ್.
ಕನ್ನಡ
ಲೋಕೋಪಯೋಗಿ ಇಲಾಖೆ ಸರ್.
ಏನ್ ಮೇಡಮ್, ನೆಕ್ಸ್ಟ್ ಮೀಟಿಂಗ್ ಅಲ್ಲಿ 5 ನಾವು ಡಿಪಾರ್ಟ್ಮೆಂಟ್ಸ್ ಒಳಗೊಂಡು ಒಂದು ಸಭೆಯನ್ನು ನಡೆಸ್ತೀವಿ. ಆವಾಗ ಎಲ್ಲರದು ನನ್ನ ಮನವಿ, ಎಲ್ಲರೂ ಬರೇ ಆ ಡಿಪಾರ್ಟ್ಮೆಂಟ್ಸ್ ಬಗ್ಗೆನೇ ಮಾತಾಡ್ತಾರೆ. ಮತ್ತೆ ನೀವು ಮತ್ತೆ ಅಲ್ಲಿ ಇಲ್ಲಿ ಹೋಗೋ
ಸರ್, ಅದು ಚಿಂತನ ಮಂಥನ ಸಭೆಯೊಳಗಡೆ ಈ ಇಲಾಖೆ ಅಧಿಕಾರಿಗಳ ಆ ಸಂದರ್ಭದಲ್ಲಿ ಇರ್ತಾರೆ ಅಂತ ಹೇಳಿ ತಾವು ಅದನ್ನ ಡಿಕ್ಲೇರೇಷನ್ ಮಾಡಿದ್ರೆ ಅಂದ್ರೆ.
ಡಿಕ್ಲೇರ್ ಈಗ ಮಾಡ್ತಾ ಇದ್ದೀವಿ.
ಹಾ ಸರ್, ಹಾ ಹಾ
ಯಾರು ಇರ್ತಾರೆ? ಶಿಕ್ಷಣ ಇಲಾಖೆ, ಮತ್ತೆ ಆರೋಗ್ಯ ಇಲಾಖೆ, ಮತ್ತೆ ನೈರ್ಮಲ್ಯತೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, 5 ಇಲಾಖೆಗಳು ಈಗಲೇ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಇದು ಒಂದು ಒಳ್ಳೆಯ ವಿಚಾರ ಅಲ್ವಾ?
ಆಯ್ತು ಸರ್.
ಒಳ್ಳೆ ವಿಚಾರ, ಒಳ್ಳೆ ವಿಚಾರ ಸರ್, ಒಳ್ಳೆ ವಿಚಾರ, ಒಳ್ಳೆ ವಿಚಾರ.
This is a very good thing.
ಚಿಂತನ ಮಂಥನದ ಮೊದಲನೇ ಹೆಜ್ಜೆ ಬೆಳವಣಿಗೆ ಹೇಳ್ತಾ ಇದ್ದೀನಿ. ನಾವು ಬೆಂಗಳೂರಲ್ಲಿ ನೋಡಿದಿರಿ.
ಏ ನೋ ಡೈವರ್ಷನ್, ತಿಮ್ಮಾಪುರ ಆಗಲ್ರಿ, ಏ ಆಗಲ್ಲ, ಏ ಆಗಲ್ರಿ,
ಸರ್, ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ.
ನಿಮ್ಮನ್ನು ಬಹಿಷ್ಕಾರ ಮಾಡ್ತೀನಿ.
ಅಲ್ಲ, ಈ ಕೊರಳೆ ಪಟ್ಟಿ ಸರ್, ಸರ್ ಈ ಕೊರಳೆ ಪಟ್ಟಿಯನ್ನು ಒಂದು ನಿಮಿಷ.
ಏ ಆಗಲ್ಲ, ಕೇಳಲ್ಲ ರೀ, ನಾನು ಕೇಳಲ್ಲ. ನೀವು ಆರಾಮಾಗಿ ಕೂತ್ಕೊಳ್ಳಿ.
ಸರ್, ಇನ್ನೊಂದು ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳ ಮುಖಂಡರುಗಳು ಇರ್ತೀವಿ, ನಾ ಅವರಲ್ಲಿ ಕೂಡ ವಿನಂತಿ ಮಾಡ್ತಿರ್ತೀನಿ. ಏ ಶ್ರೀನಿವಾಸನ, ಸ್ವಲ್ಪ ಆರೋಗ್ಯಕರವಾದಂತ ಚರ್ಚೆ ಆಗ್ಲಿ. ಸಾಹೇಬ್ರೊಬ್ರು ಇಡೀ ಜಿಲ್ಲಾಡಳಿತ ಇಲ್ಲಿರುವಾಗ ನಾವು ಯಾರು ಕೂಡ ಅಗೌರವ ತೋರಿಸುವಂತದ್ದು ಆಗ್ಬಾರ್ದು. ಶ್ರೀನಿವಾಸ್ ತಾಲೂಕರ್ ಅವರೇ, ಇಲ್ಲಿ ಬಂದಿರೋಂಥವ್ರು ಸ್ವಲ್ಪ ಆರೋಗ್ಯಕರವಾದಂತ ಚರ್ಚೆಗಳಾಗ್ಲಿ. ದಯವಿಟ್ಟು ಅಧಿಕಾರಿಗಳನ್ನ ಇಲ್ಲಿ ದೋಷಿಸುವಂತದ್ದು, ಆರೋಪಿಸುವಂತದ್ದು ಆಗ್ಬಾರ್ದು. ಯಾಕಂದ್ರೆ ಅಧಿಕಾರಿಗಳನ್ನ ನಾವೆಷ್ಟೋ ಒಂದ್ಸರಿ ಫೋನ್ ಮಾಡಿ ಹೇಳಿದಂತ ಸಂದರ್ಭದಲ್ಲಿ ತಕ್ಷಣವೇ ಕೆಲಸ ಮಾಡಿರ್ತಾರ. ಆದ್ರ ಅವನ್ನೆಲ್ಲ ಮರ್ತು ಎಲ್ಲೋ ಒಂದ್ ಕಡೆ ತಪ್ಪನ್ನ ನಾವ್ ಇವತ್ತು ಅವ್ರಲ್ಲಿ ಅವಮಾನವಾದಂತ ಘಟನೆ ಆಗ್ತದೆ.
ಏ ನಿಮ್ಗೆ ನಾವು ಚಪ್ಪಾಳೆ ಬರ್ತೀವಿ.
ದಯವಿಟ್ಟು ಇಲ್ಲ ಸರ್, ನಾ ಇನ್ನೊಂದು ಹೇಳ್ತಾ ಇದ್ದೆ ಸರ್, ಸಾಕಷ್ಟು ಕೆಲಸ ಮಾಡಿರ್ತೀರಿ ಅಲ್ಲ, ಅವನ್ನೆಲ್ಲ ಮರ್ತು ಬಿಟ್ಟು ನಾವೇನೋ ಒಂದ್ ಸಣ್ಣ ಪುಟ್ಟ ಕೆಲಸ.
ಫಸ್ಟ್ ಟೈಮ್
ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವದ ಬೆಂಗಳೂರಲ್ಲಿ ನಡೆದಂತ ಹೋರಾಟದೊಳಗ ಸರ್ಕಾರ ಅವತ್ತಿನ ದಿವಸನೇ ಶೇಕಡಾ ಸರ್ಕಾರ ಅನುದಾನವನ್ನ, ಇದು ಸರ್ಕಾರ ಕನ್ನಡ ಕಡ್ಡಾಯವನ್ನ ಜಾರಿಗೊಳಿಸಿದ್ರು ಸರ್. ಅದು ಆದೇಶ ಬಂದ ತಕ್ಷಣ 15 ದಿನದ ಒಳಗಡೆನೆ ಬೆಳಗಾವಿ ನಗರದೊಳಗಡೆ ಈಗ ಅಲ್ಲಿ ಇಲ್ಲೋ ಕನ್ನಡ ಬೋರ್ಡ್ಗಳು ಕಾಣ್ತಾ ಇದೆ ಅಂದ್ರೆ ಅದು ಮಹಾನಗರ ಪಾಲಿಕೆಯಿಂದ ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕಾಗತ್ತೆ ಸರ್. ಅದು ನಿಜವಾಗ್ಲೂ ಕೂಡ ಅಂದಿನ ಪಾಲಿಕೆ ಆಯುಕ್ತರು ಈ ಕೆಲಸವನ್ನ ಮಾಡಿದ್ರು ಸರ್. ನನಗ್ ಗೊತ್ತಿದೆ, ನನಗೆ ಎಲ್ಲೆಲ್ಲಿ ನಾನೇ ಸ್ವತಃ ಆ ಟೀಮ್ ಜೊತೆ ಕೆಲವೊಂದ್ ಕಡೆ ಹೋಗಿ ಅವ್ರ ಜೊತೆ ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ಳದೆ ನಾವು ಅವ್ರಿಗೆ ತೋರಿಸಿದೀವಿ. ತಕ್ಷಣವೇ ಅವರು ತಮ್ಮ ಇದರಿಂದ ಕತ್ತರಿಸಿ ಹೋಗದ ಅವ್ರಿಗೆ ನೋಟಿಸ್ ಕೊಟ್ಟು ಅಂತವ್ರ ಮೇಲೆ ಕ್ರಮವನ್ನ ತಗೊಂಡಿದ್ದಾರೆ ಸರ್. ಅವನ್ನೆಲ್ಲ ಮರೆತು ನಾವು ಈಗ ಏನಾದ್ರೂ ಮಾತಾಡ್ದು ಅಂದ್ರೆ ತಪ್ಪಾಗುತ್ತೆ. ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋಣ, ಎಲ್ಲದ ಅವ್ರ ಗಮನಕ್ಕೆ ತಗೊಂಬರ್ರಿ ಅಂತದನ್ನ ಇದನ್ನ ಮಾಡೋಣ. ಆರೋಗ್ಯಕರವಾದಂತ ಚರ್ಚೆ ಆಗ್ಲಿ ಅಂತ ಹೇಳಿ ತಮ್ಮಲ್ಲೆಲ್ಲರೂ ವಿನಂತಿ ಮಾಡ್ಕೋತೀನಿ. ಅದ ನಂತರ ಸರ್, ಸರ್ಕಾರದ ಅನುದಾನ ಪಡೆದಂತ ಕೆಲವೊಂದು ಇಂಗ್ಲಿಷ್ ಶಾಲೆಗಳು ಬೆಳಗಾವಿ ಒಳಗಡೆ ನಾಡಗೀತೆಯನ್ನ ಅನ್ನಿಸ್ತಾ ಇಲ್ಲ ಸರ್. ನಮ್ಮ ನಾಡಗೀತೆಯನ್ನ ಅನ್ನಿಸ್ತಾ ಇಲ್ಲ. ಅದ್ರ ಬಗ್ಗೆ ಸೂಕ್ತವಾದಂತ ಕ್ರಮವನ್ನು ತಗೋಬೇಕು. ಯಾಕಂದ್ರೆ ನಮ್ಮ ಸರ್ಕಾರದ ಅನುದಾನವನ್ನು ತಗೊಳ್ತಾ ಇದಾರ, ಆದ್ರ ನಮ್ಮ ಜಿಲ್ಲಾಡಳಿತದ ಹಿಡಿತದೊಳಗನೆ ಇಲ್ಲ ಸರ್. ಆಂಗ್ಲ ಭಾಷೆಯ ಶಾಲೆಗಳು ಅವರು ತಮ್ಮ ಮನಸ್ಸಿಗೆ ಬಂದಂಗ ಮಾಡ್ತಾ ಇದ್ದಾರೆ ಸರ್. ಅವರು ತಮ್ಮ ಮನಸ್ಸಿಗೆ ಬಂದಂಗ ಡೊನೇಷನ್ ಗಳನ್ನ ತಗೊಳ್ತಾ ಇದ್ದಾರೆ. ಯಾವುದೇ ಸರ್ಕಾರದ ಸುತ್ತೋಲೆಗಳನ್ನ ಅವರು ಇದನ್ನ ಮಾಡ್ತಾ ಇಲ್ಲ. ಇವತ್ತು ಅವರ ಸರ್ಕಾರಿ ಅವರ ನಾಮಫಲಕಗಳನ್ನ ನೋಡ್ಕೊಳ್ರಿ ಸರ್. ಇವತ್ತು ಅವರ ನಾಮಫಲಕಗಳು ಸಂಪೂರ್ಣವಾಗಿ ಆಂಗ್ಲ ಭಾಷೆ ಒಳಗದಾವ. ಇಲ್ಲೇ ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಂತ ಒಂದು ಸಂಸ್ಥೆಯವರ ದಲ್ಲೇ ಎಲ್ಲೂ ಕೂಡ ಕನ್ನಡ ಕಾಣ್ತಾ ಇಲ್ಲ ಸರ್. ಅಂತದ್ರ ಬಗ್ಗೆ ಆ ಕಡ್ಡಾಯವಾಗಿ ಆಂಗ್ಲ ಭಾಷೆಯ ಸ್ಕೂಲ್ಗಳು ಅಲ್ಲಿ ನಾಡಗೀತೆ ಅನ್ನಿಸ್ಬೇಕು, ಮತ್ತೆ ಅವರಲ್ಲಿ ಕನ್ನಡ ಬೋರ್ಡ್ಗಳು ಮತ್ತೆ ಕನ್ನಡದ ನಾಮಫಲಕಗಳು ಆಗ್ಬೇಕು ಸರ್. ತದನಂತರ ಮತ್ತೆ ಈ ಆಗಲೇ ಹೇಳ್ದಂಗೆ ಸರ್, ಇಲ್ಲಿ ಕೆಲವೊಂದು ಜಾಹೀರಾತು, ಕೆಲವೊಂದು ಪತ್ರಿಕೆಗಳು, ದಿನಪತ್ರಿಕೆಗಳು, ಬೇರೆ ಭಾಷಿಕ ಪತ್ರಿಕೆಗಳು ನಮ್ಮ ಸರ್ಕಾರದ ಜಾಹೀರಾತುಗಳನ್ನ ತಗೊಂಡು ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ವಿರುದ್ಧ, ಇಲ್ಲಿಯ ಜಿಲ್ಲಾಡಳಿತ ವಿರುದ್ಧ ಬರೆಯುವಂತ ಕೆಲಸ ಆಗ್ತಾ ಇದೆ. ಅಂತ ಪತ್ರಿಕೆಗಳಿಗೆ ಜಾಹೀರಾತನ್ನ ನಿಲ್ಲಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀವಿ. ಅಂತ ಪತ್ರಿಕೆ ಮೇಲೆ ಸೂಕ್ತವಾದಂತ ಕ್ರಮವನ್ನ ತಗೊಳ್ಳಿ ಸರ್. ಇಲ್ಲಿ ಭಾಷಾ ವೈಷಮ್ಯಕ್ಕೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕ ಅಂತವ್ರ ಮೇಲೆ ಸೂಕ್ತವಾದಂತ ನಿಗಾ ಇಡ್ಬೇಕು. ಅದನ್ನ ಸಂಪೂರ್ಣವಾಗಿ ಜಾಹೀರಾತನ್ನ ನಿಷೇಧ ಮಾಡ್ಬೇಕು ನಮ್ಮ ಸರ್ಕಾರದ್ದು ಸರ್. ಆಮೇಲೆ ನಾಡದ್ರೋಹಿಗಳ ಬಗ್ಗೆ ಇಲ್ಲಿ ಕೆಲವೊಂದು ಭಾಷಾ ವಿಚಾರ ಸಂಬಂಧಪಟ್ಟಂಗೆ ಕರಾಳ ದಿನಾಚರಣೆಗಾಗಿರ್ಬಹುದು, ಹುತಾತ್ಮ ದಿನ ಅಂತ ಹೆಸರಿನಲ್ಲಿ ಕೆಲ ನಗರ ಸೇವಕರುಗಳು ಪಾಲ್ಗೊಳ್ತಾ ಇದ್ದಾರೆ ಸರ್. ನಮ್ಮ ನಗರ ಸೇವಕರ ಹೆಸರಿನಲ್ಲಿ ನಮ್ಮ ಸರ್ಕಾರದ ಸವಲತ್ತನ್ನ ಪಡ್ಕೊಂಡು ಬೇರೆ ರಾಜ್ಯಕ್ಕೆ ಜೈ ಅನ್ನುವಂತ ಸಂದರ್ಭ ಆಗ್ತಾ ಇದೆ ಸರ್. ಅಂತ ಸಂದರ್ಭದಲ್ಲಿ ಯಾಕಂದ್ರೆ ಇವತ್ತು ಬೇರೆ ದೇಶಕ್ಕೆ ನಮ್ಮ ದೇಶದೊಳಗೆ ಏನಾದ್ರೂ ಅದಕ್ಕೆ ಜೈ ಅಂತ ಬಂದ್ರೆ ಅವ್ರನ್ನ ನಾವು ಭಯೋತ್ಪಾದಕರು ಅಂತ ಹೇಳಿ ನಾವು ನೋಡ್ತೀವಿ ಸರ್. ಅದಕ್ಕೆ ನಮ್ಮ ಇಲ್ಲಿಯ ಒಂದು ಹುದ್ದೆಯನ್ನ ಇಟ್ಕೊಂಡು ಬೇರೆ ರಾಜ್ಯಕ್ಕೆ ಜೈ ಅಂತಾರೆ ಸರ್. ಅಂತವ್ರ ಮೇಲೆ ಸೂಕ್ತವಾದಂತ ಕ್ರಮವಾಗ್ಬೇಕು ಸರ್. ತಮ್ಮಲ್ಲಿ ಆ ಅಧಿಕಾರ ಇದೆ ಸರ್. ಅಂತವ್ರನ್ನ ತಕ್ಷಣವೇ ವಜಾಗೊಳಿಸುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್. ಜೊತೆಗೆ ಕನ್ನಡ ಹೋರಾಟಗಾರರ ಮೇಲೆ ಇವತ್ತು ನಮ್ಮ ಕಾರ್ಯಕರ್ತರು ಸರ್, ಬರೀ ಅವಾಗಿನ ಸಂದರ್ಭದಲ್ಲಿ ಸಂಭಾಜಿ ಪಾಟೀಲ್ ವಿರುದ್ಧ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ, ಅವರು ನಾಡದ್ರೋಹಿ ಘೋಷಣೆ ಕೂಗಿದಂತ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದಕ್ಕ ನಮ್ಮ ಕನ್ನಡ ಆ ಒಂದೇ ಕೇಸ್ಗಳದಾವ, ಮತ್ಯಾವ ಕೇಸ್ಗಳಿಲ್ಲ. ಅಂತವ್ರ ಮೇಲೆ ರೌಡಿ ಶೀಟರ್ ಆಗಿದೆ ಸರ್. ಅದನ್ನ ದಯವಿಟ್ಟು ತಾವು ಪರಿಗಣಿಸಿ ತೆಗೆಯುವಂತ ಕೆಲಸವನ್ನ ಆಗ್ಬೇಕು ಸರ್. ಮತ್ತೆ ಇನ್ನೊಂದು ಸರ್, ಅಧಿವೇಶನ ಸಂದರ್ಭ ಬೆಳಗಾವಿ ಒಳಗಡೆ ಸುವರ್ಣಸೌಧ ಆಗ್ಬೇಕು ಅಂತಂದ್ರೆ, ಬೆಳಗಾವಿ ಒಳಗೆ ಅಧಿವೇಶನ ಆಗ್ಬೇಕು ಅಂದ್ರೆ ಇಲ್ಲೆಲ್ಲ ಕೂತಿರುವಂತ ಎಲ್ಲಾ ಹೋರಾಟಗಾರರ ಶ್ರಮ ಇದೆ ಸರ್. ಆದ್ರೆ ಇವತ್ತು ಅಧಿವೇಶನ ನಡೆಯುವಂತ ಸಂದರ್ಭದೊಳಗಡೆ ಯಾರೋ ಒಬ್ರು ಒಂದು ಸಚಿವರು, ಯಾರೋ ಒಬ್ರು ಶಾಸಕರು, ಬೆಂಗಳೂರಿನ ಒಬ್ರು ಯಾರೋ ಹೇಳಿದ ಕೂಡಲೇ ಇಲ್ಲಿಯ ಗುತ್ತಿಗೆದಾರರು ಹೊರಗಿನವ್ರಿಗೆ ಸಿಗ್ತಾ ಇದೆ ಸರ್. ದಯವಿಟ್ಟು ಇಲ್ಲಿ ನಡೆಯುವಂತ ಅಧಿವೇಶನದೊಳಗ ಅಲ್ಲಿ ಏನಾದ್ರೂ ಗುತ್ತಿಗೆಗಳ ಅಲ್ಲಿ ಏನಾದ್ರೂ ಟೆಂಡರ್ ಗಳನ್ನ ಕೊಡೋದಾದ್ರೆ ಬೆಳಗಾವಿ ಅವ್ರಿಗೆ ಫಸ್ಟ್ ಕೊಡ್ರಿ ಅಂತ ನಾ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀವಿ ಸರ್. ಯಾಕಂದ್ರ ಇವತ್ತು ಪ್ರತಿ ಒಂದು ಅಧಿವೇಶನಕ್ಕೆ ಇಷ್ಟು ಇಷ್ಟು ಕೋಟ್ಯಾಂತರ ರೂಪಾಯಿ ನೀವು ಮೀಸಲಿಡ್ತೀರಿ. ಆದ್ರೆ ಇವತ್ತು ಬೆಂಗಳೂರವ್ರು ಬಂದ ಅವ್ರೆಲ್ಲ ಆ ಗುತ್ತಿಗೆಯನ್ನ ಪಡಿತಾ ಇದ್ದಾರೆ ಸರ್. ಇಲ್ಲಿ ಯಾಕಂದ್ರೆ ಇಲ್ಲಿ ಹೋರಾಟ ಮಾಡಿದೀವಿ, ಇಲ್ಲಿ ಶ್ರಮ ಪಟ್ಟಿದೀವಿ, ನಾವ್ ಯಾರು ಕೂಡ ಅದ್ರ ಬಗ್ಗೆ
ಈ ಸತಿ ನೀವು ಹೇಳಿದ ನಂತರ ನಾವು ಅವಕಾಶ ಮಾಡಿಕೊಡ್ಲಿಲ್ಲ ಅವರಿಗೆ, ಲೋಕಲ್ ಅವರಿಗೆ ಕೊಟ್ಟಿದ್ದೀವಿ.
ಸರ್.
ಎಸ್ಪೆಷಲಿ ಗೋಕಾಕ್ ಊಟದ್ದು ಪೂರ್ತಿ ಗೋಕಾಕ್ ಅವರಿಗೆ ಕೊಟ್ಟಿದ್ದೀವಿ.
ಹ್ಞೂ ಸರ್.
ಎರಡನೇದು ನಮ್ಮ ಈ ರೇಲಿಂಗ್, ಬ್ಯಾರಿಕೇಡಿಂಗ್ ಎಲ್ಲ ಲೋಕಲ್ಸ್ಗೆ ಕೊಟ್ಟಿದ್ದೀವಿ. ಇನ್ನೊಂದಿತ್ತು ಏನೋ ಅದು ವಿಂಗಡಣೆ ಮಾಡಬೇಕು, ಪಾಸಸ್. ನೀವು ಪಾಸಸ್ ಬಗ್ಗೆನೇ ಹೇಳಿದ್ರಲ್ಲ, ಪ್ರಿಂಟಿಂಗ್ ಬಗ್ಗೆ,
ಇಲ್ಲ ಇಲ್ಲ ಸರ್, ಕಂಪ್ಯೂಟರ್ ವಿಚಾರದ ಬಗ್ಗೆ ಸರ್.
ಕಂಪ್ಯೂಟರ್ ವಿಚಾರ ಪೂರ್ತಿ ಅಲ್ಲೆಲ್ಲ ಹೋಗ್ತಾ ಇತ್ತು.
ಹಾ
ಅದನ್ನು ನಾವು ಡಿವೈಡ್ ಮಾಡಿ ಮತ್ತೆ ಇಲ್ಲಿ ಅರ್ಧ ಕೊಟ್ಟಿದ್ದೀವಿ.
ಸರ್, ಒಂದ್ರಾಗ ಮೂರ್ ಮಾಡಿ ಒಬ್ಬರಿಗೆ ಇಲ್ಲಿ ಕೊಟ್ರಿ ಸರ್, ಎರಡು ಬೆಂಗಳೂರವ್ರಿಗೆ ಕೊಟ್ರಿ ಸರ್.
ಮೂರಲ್ಲೇ ಹೋಗ್ತಾ ಇತ್ತು
ಹಾ ಸರ್, ಅದು ನಿಮ್ಮ ಶ್ರಮದಿಂದ ಆಯ್ತು ಸರ್. ಆ ಮೂರು ಯಾಕೆ ಸರ್? ನಮ್ಮಲ್ಲಿ ಬೆಂಗಳೂರಲ್ಲಿ ನಡೆಯುವಂತ ಅಧಿವೇಶನದೊಳಗೆ ಅಲ್ಲಾಗ್ಲಿ, ನಮ್ಮಲ್ಲಿ ನಡೆಯುವಂತ ಅಧಿವೇಶನ ಮೂರಕ್ಕೆ ಮೂರು ನಮ್ಮ.
ಅದು. ಆಯ್ತು, ಮೊದಲನೇ
ಹಾ ಆಯ್ತು ಸರ್.
ಹೆಜ್ಜೆ ಅದು. ಅದು ಯಾಕೆ ಮಾಡಿದೀವಿ?
ನಿಜವಾಗ್ಲೂ ಆ ಸಂದರ್ಭ ನಿಮ್ಮನ್ನ ಅಭಿನಂದಿಸ್ತೀವಿ ಸರ್, ನಿಜವಾಗ್ಲೂ ಅದನ್ನ ನಾವು ಅಭಿನಂದಿಸ್ತೀವಿ ಸರ್.
ನೀವು ಹೇಳಿದ್ರಿಂದ ಮಾಡಿದ್ವಿ. ಏ ನೋ ಡೈವರ್ಷನ್, not allowed. ಏ ಇಲ್ಲ, ಈ ಮೀಟಿಂಗ್ ಆಗಲ್ಲ, ಇದೆಲ್ಲ ಅದಲ್ಲ, ಇದು ಚಿಂತನ ಮಂಥನ.
ಸರ್ ಇನ್ನೊಂದು ಸರ್, ಈ ಜಿಲ್ಲಾಡಳಿತ ಏನು ಬೆಳಗಾವಿ ಉತ್ಸವ ಮಾಡ್ಬೇಕಂತ ಹೇಳಿ ತಾವು ವಿಶೇಷವಾಗಿ ಕಾಳಜಿಯನ್ನ ಇಟ್ಕೊಂಡು ಆ ಅನುದಾನದ ವಿಚಾರವಾಗಿ ಬಹಳಷ್ಟು ಶ್ರಮವನ್ನ ಪಟ್ಟಿರುವಂತ ಜಿಲ್ಲಾಡಳಿತ, ಅದಕ್ಕ ಆ ಉತ್ಸವದ ದಿನಾಂಕವನ್ನ ನೀವು ಆದಷ್ಟು ಬೇಗ, ಯಾಕಂದ್ರೆ ಅದು ಬಹಳಷ್ಟು ಇದಾಗ್ತಾ ಇದೆ, ದೂರ ಹೋಗ್ತಾ ಇದೆ, ಅದಕ್ಕೆ ತಕ್ಷಣವೇ ಆ ದಿನಾಂಕವನ್ನು ಮಾನ್ಯ ಉದಯ್ ಕುಮಾರ್ ಸಾಹೇಬರು ಬಹಳಷ್ಟು ಮುತುವರ್ಜಿ ವಹಿಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಸರ್. ಆ ಸಂದರ್ಭ ಆ ಒಂದು ಉತ್ಸವನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ತಕ್ಷಣವೇ ಆ ದಿನಾಂಕವನ್ನ ನಿಗದಿಪಡಿಸಿ ಅದರ ಸೂಕ್ತ ಸ್ಥಳವನ್ನು ಕೂಡ ನೀವು ಘೋಷಣೆ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
ಒಂದು 2 ಡೇಸ್ ಒಳಗಡೆ ನಾನು ಡೇಟ್ ಮತ್ತೆ ವೆನ್ಯೂ ನಾನು ತಮ್ಮೆಲ್ಲರಿಗೆ ತಿಳಿಸ್ತೇನೆ.
ಹಾ ಸರ್, ಹ್ಞೂ ಸರ್. ಜೊತೆಗೆ ಸರ್ ಇನ್ನು ಎರಡನೇ ಪಾಯಿಂಟ್ ಇದೆ ಸರ್, ಧನ್ಯವಾದಗಳು ಸರ್. ಜೊತೆಗೆ ಏನು ಕನ್ನಡ ಭವನದ ವಿಚಾರವಾಗಿ ತಾವು ಮಾತಾಡ್ರಿ, ಅದೇ ತರನಾಗಿ ವಡಗಾವಿಯ ಗಡಿ ಭವನದ ಬಗ್ಗೆನೂ ಕೂಡ ಸ್ವಲ್ಪ ಕಾಳಜಿ ವಹಿಸ್ರಿ ಸರ್. ಕನ್ನಡ ಭವನ ಇವತ್ತು ಒಂದು ಅಲ್ಲಿ ಒಳ್ಳೆ ರೀತಿಯಾಗಿ ಅಲ್ಲಿದೆ, ಆದ್ರೆ ಇವತ್ತು ಗಡಿ ಭವನ ಬಹಳಷ್ಟು ಭೂತ ಬಂಗಲೆ ಆಗಿದೆ ಸರ್. ಅದ್ರ ಬಗ್ಗೆ ವಿಶೇಷವಾದಂತಹ ಕಾಳಜಿ ಮಾನ್ಯ ಮಹಾನಗರ ಪಾಲಿಕೆಯವರು ವಹಿಸ್ಬೇಕು ಸರ್. ಗಡಿ ಭವನ ವಡಗಾವಿ ಒಳಗಡೆ ಸರ್, ವಡಗಾವಿ ಒಳಗಿದೆ ಸರ್. ವಿಶೇಷವಾಗಿ ಶ್ರೀನಿವಾಸ್ ತಾಲೂಕರ್ ಅವರು ಅದ್ರ ಬಗ್ಗೆ ಬಹಳಷ್ಟು ಸಲ ಹೋರಾಟವನ್ನ ಮಾಡಿದ್ದಾರೆ ಸರ್. ಕನ್ನಡ
ಒಂದು ಇನ್ಸ್ಪೆಕ್ಷನ್ ಹೋಗಿ ನೋಡಿ ಬರೋಣ ಮುಂದಿನ ವಾರ. ಒನ್ ಡೇ ನಾವು ಹೋಗಿ ನೋಡಿ ಬರೋಣ. ನನ್ನ ಜೊತೆ ಯಾರಾದ್ರೂ ಬರ್ತೀರಂದ್ರೆ ಬರ್ತೀವಿ.
ಸರ್, ನಾ ಬರ್ತೀನಿ ಸರ್, ದಯವಿಟ್ಟು ಬಿಟ್ಟು ಹೋಗ್ಬಿಡಿ.
ಏ ಹಂಗೇನ್ ಹೇಳಲಿಕ್ಕಿಲ್ಲ, ಬರ್ತೀರಂದ್ರೆ.
ಬನ್ನಿ ನಮ್ಮ ಜೊತೆ, ನಾನು ಹೋಗ್ತೇನೆ.
ಏ, 24 ಗಂಟೆ ಕನ್ನಡ ಸಭೆ.
ಬಲರಾಮ್ ಮಾಶೆಟ್ಟಿ ಅವ್ರು ಯಾಕೋ ಕನ್ನಡದ ಭವನ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸ್ಯಾರ, ಹಂಗ ಗಡಿ ಭವನದ ಬಗ್ಗೆನೂ ಕೂಡ ವಹಿಸ್ರಿ.
ಹೌದು, ವಹಿಸ್ಬೇಕು. ವಹಿಸ್ತೇವೆ, ವಹಿಸ್ತೇವೆ.
ಕನ್ನಡ ಭವನದ ಬಗ್ಗೆ ಸರ್ ನಮ್ಮ ಏನು ಇಲ್ಲ, ಒಳ್ಳೆ ರೀತಿಯಾಗಿ ನಿರ್ವಹಣೆ ಆಗ್ತಾ ಇದೆ. ಆದ್ರೆ ಯಾವ ಕಾರಣಕ್ಕಾಗಿ ಯಾವ ಇದಕ್ಕಾಗಿ ಅದನ್ನ ಈ ಗೊಂದಲಗಳು ಆಗ್ತಾ ಇದಾವ ಗೊತ್ತಾಗಿಲ್ಲ. ಕೆಲವೊಂದು ಸಂಘಟನೆಯವರಿಗೆ ರಿಯಾಯಿತಿ ದರದೊಳಗ ಅವ್ರು ಕೊಡ್ತಾ ಇದ್ದಾರೆ, ಏನೋ ಕನ್ನಡದ ಕಾರ್ಯಕ್ರಮಕ್ಕ ಕನ್ನಡ ನಾಟಕಗಳಿಗೆ ಕೊಡ್ತಾ ಇದ್ದಾರೆ. ಅದ್ರ ಗೊಂದಲವನ್ನ ತಾವು ಆದಷ್ಟು ಬೇಗ ಇತ್ಯರ್ಥಪಡಿಸ್ರಿ ಸರ್. ಗಡಿ ಭವನವನ್ನು ಕೂಡ ಇದನ್ನ ಮಾಡ್ರಿ. ಅದ್ರ ಜೊತೆ ಸರ್ ಇದನ್ನ ಸರ್ ಈಗ ಖಾಸಗಿ ಬಸ್ಗಳನ್ನ ರಾಮದೇವ್ ಹತ್ರ ನೀವು ಬಂದ್ ಮಾಡಿಸಿದ್ದೀರಿ ಸರ್. ಅವರು ಧರ್ಮನಾಥ ಭವನದಿಂದ ಸಂಪೂರ್ಣವಾಗಿ ಅಶೋಕ್ ನಗರದ ಬೆಳಗಾವಿ ವನ್ವರೆಗೂ ನಿಲ್ದಾಣವನ್ನಾಗಿ ಮಾರ್ಪಾಟ್ ಮಾಡ್ಕೊಂಡಿದ್ದಾರೆ. ಆದ್ರೆ ಸಾಯಂಕಾಲ ಆಯ್ತಂದ್ರೆ ಸಂಪೂರ್ಣವಾಗಿ ಅಲ್ಲಿ ಟ್ರಾಫಿಕ್ ವ್ಯವಸ್ಥೆ ಬಹಳ ಇದಾಗ್ತಾ ಇದೆ ಸರ್, ಜನರಿಗೆ ಓಡಾಡ. ಯಾಕಂದ್ರೆ ಪೂರ್ತಿಯಾಗಿ ಬಂದ್ ಬಸ್ಗಳು ಒಂದ್ ಕಡೆ ನಿಲ್ಲೋದ್ರಿಂದ ಧರ್ಮನಾಥ್ ಸರ್ಕಲ್ ಸುತ್ತಮುತ್ತ ಪ್ರದೇಶಗಳಲ್ಲಿ ಟ್ರಾಫಿಕ್ ಅಡಚಣೆ ಆಗ್ತಾ ಇದೆ. ಅಲ್ಲಿ ಮಹಾನಗರ ಪಾಲಿಕೆಯ ಒಂದು ಜಮೀನಿದೆ ಸರ್. ತಾವು ಯಾರಿಗಾದ್ರೂ ಅದನ್ನ ಮಹಾನಗರ ಪಾಲಿಕೆಗೂ ಆದಾಯ ಬರ್ತದೆ, ಒಂದು ಗುತ್ತಿಗೆ ಆಧಾರದ ಮೇಲೆ ಕೊಟ್ರೆ ಅದನ್ನ ನಿರ್ವಹಣೆಗೆ ಆ ಬಸ್ಗಳು ಒಳಗ್ ಹೋಗಿ ಸರ್ ಅದನ್ನ ಅವಕಾಶ ಮಾಡಿ ಕೊಟ್ರೆ ಬಹಳ ಅದ್ಭುತ.
It's a good idea. It's a good idea.
ಹೌದು sir,
We are okay. Let corporation take a call on corporation.
yes sir, ಮಹಾನಗರ ಪಾಲಿಕೆಯವ್ರಿಗೂ ಆದಾಯ ಆಗತ್ತೆ ಸರ್.
Correct.
ಅದು ಅಲ್ಲಿಯೂ ಕೂಡ ಒಂದು ಸುಸಜ್ಜಿತವಾದಂತ ಒಂದು ಬಸ್ ನಿಲ್ದಾಣ ಆಗ್ತಾ ಇದೆ, ಜನರಿಗೆ ಒಂದು ಹತ್ತು ಇದಕ್ಕೆ ಎಲ್ಲಕ್ಕೂ ಬಹಳ ಅನುಕೂಲ ಆಗ್ತದೆ ಸರ್. ಕೊನೆ ಸರ್ ಒಂದೇ ಲಾಸ್ಟ್, ನೀವು ಹೋದ್ ಸರಿ ರಾಜ್ಯೋತ್ಸವದ ಪೂರ್ವಭಾವಿ ಸಭೆಯೊಳಗ ಯಾವುದೇ ಕಾರಣಕ್ಕೂ ಕರಾಳ ದಿನಾಚರಣೆಗೆ ನಾನು ಅವಕಾಶ ಮಾಡಿ ಕೊಡುದಿಲ್ಲ ಅಂತ ಹೇಳಿದ್ರಿ ಸರ್. ಆದ್ರೂ ಕೂಡ ಅವ್ರು ಕರಾಳ ದಿನಾಚರಣೆಗೆ ಅವಕಾಶ ಅವ್ರು ಮಾಡೇ ಮಾಡಿದ್ರು ಸರ್. ಹಾಗಾಗಿ ಮುಂದಿನ ದಿನಗಳಲ್ಲಾದ್ರೂ ಕೂಡ ಅವ್ರನ್ನ ಸ್ವಲ್ಪ